ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ.
ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಇದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ.
ಆಗ್ರಾಪಯಾಮಿ ಧೂರ್ವಸಿ ಧೂರ್ವ ಧೂರ್ವಂತಂ ಯೋ ಅಸ್ಮಾನ್ ಧೂರ್ವತೀತಂ ವಯಂ ವಯಂ ಧೂರ್ವಾಮಃ ದಿವ್ಯಾ ಧೂಪಮಾಗ್ರಾಪಯನ್ಯಪಾತ್ರಂ ಮದೋ ಪೂರ್ಣಂ ದದಾತಿ.
ಒಗ್ಗಟ್ಟಾಗಿ ನಾವು ಕೆಲಸನ ಮಾಡಿದ್ರೆ, ಒಂದೇ ಗುರಿ ಒಂದೇ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ರೆ ಯಾವ ರೀತಿಯಾದಂಥ ಸಾಧನೆ ನಾವು ಮಾಡ್ಬೋದು ಅಂತಂದ್ರೆ ಈ ಒಂದು ನೂರು ಕೋಟಿಯ ಅಂಡರ್ ಗ್ರೌಂಡ್ ಕೇಬಲ್ ಕಾಮಗಾರಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ
ಸನಃ ಪರಿಷದ ದುರ್ಗಾಣಿ ವಿಶ್ವನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಈಗ ನಮ್ಮ ಹೊಸಕೋಟೆಯಲ್ಲಿ ಯಾರಾದ್ರೂ ನಾವು ಟೌನ್ನಲ್ಲಿ ಇರ್ತಕ್ಕಂಥವ್ರು ನೀರು ಕುಡಿತಾ ಇದೀವಿ ಅಂದ್ರೆ ಅದು ಚನ್ನಬೈರೇಗೌಡರ ಶ್ರಮ.
ಜಿಲ್ಲಾ ಕೇಂದ್ರಗಳಲ್ಲೂ ಆಗದೋದು ಕೆಲಸ ನಮ್ಮ ಹೊಸಕೋಟೆ ನಗರದಲ್ಲಿ.
ಒಂದು ಟೀಮ್ ವರ್ಕ್ ಅಂತ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಮ್ಮ ಕೆಳವರ್ಗದಿರ್ತಕ್ಕಂಥ ಜೆ ಇಗಳಿಂದ, ಲೈನ್ ಮ್ಯಾನ್ಗಳಿಂದ, ಇ ಎ ಡಬ್ಲ್ಯೂ ಇಂದ ಹಿಡ್ಕೊಂಡು ತಮ್ಮೆಲ್ಲರ ಶ್ರಮದಿಂದ, ತಮ್ಮೆಲ್ಲರ ಪ್ರಯತ್ನದಿಂದ
ಕಣ್ಣಿಗೂ ಹರುಷ, ಊರಿಗೆ ಇವನು ಚಿನ್ನದ ಕಳಶ.
ಯಾಕಂದ್ರೆ ನುಡಿದಂತ ನಡೆದ ನಡೆಯೋ ಶಾಸಕರು ಯಾರಾದ್ರಿದ್ರೆ ಅದು ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರು ಸನ್ಮಾನ್ಯ ಶರತ್ ಬಚ್ಚೇಗೌಡ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅಪಘಾತ ಆಗಂಥದ್ದು ತಪ್ಪುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ನೂರು ಕೋಟಿಯಲ್ಲಿ ಇದನ್ನು ನಾವು ಮಾಡ್ತಾ ಇದೀವಿ.
ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ನಗರಸಭೆಯೊಂದರಲ್ಲಿ ಸಂಪೂರ್ಣವಾಗಿ ಅಂಡರ್ಗ್ರೌಂಡ್ ಕೇಬಲಿಂಗ್ ಮಾಡುವ ಮುಖಾಂತರ ಒಂದು ಮಾದರಿಯಾದಂತಹ ಟೌನ್ ಅನ್ನ ಮಾಡೋದಿಕ್ಕೆ bangaluru ಗ್ರಾಮಾಂತರ ಜಿಲ್ಲೆಯ ಜಿದ್ದಾಜಿದ್ದಿನ ಕಣ ಅಂತಲೇ ಹೇಳಲ್ಪಡುವಂತಹ ಹೊಸಕೋಟೆ ನಗರಸಭೆಯಲ್ಲಿ ನೂರು ಕೋಟಿ ರೂಗಳ ಯೋಜನೆಗೆ ಇಂದು ಚಾಲನೆಯನ್ನ ನೀಡಲಾಯಿತು. ಯುವ ಶಾಸಕ ಹಾಗೆಯೇ ಕಿಯೋನಿಕ್ಸ್ ನ ಅಧ್ಯಕ್ಷರಾಗಿರುವಂತಹ ಶರತ್ ಬಚ್ಚೇಗೌಡರು ಈ ಒಂದು ಶಂಕುಸ್ಥಾಪನೆಯನ್ನ ಮಾಡಿದರು. ನೂರು ಕೋಟಿ ರೂಗಳಲ್ಲಿ ಇಡೀ ಹೊಸಕೋಟೆಯ ನಗರಸಭೆಯ ಮೂವತ್ತೊಂದು ವಾರ್ಡ್ಗಳಲ್ಲಿ ಹಳೆ ಲೈನ್ಗಳನ್ನ ಅಂದ್ರೆ ವಿದ್ಯುತ್ ಲೈನ್ಗಳನ್ನ ತೆಗೆದು ಅಂಡರ್ಗ್ರೌಂಡ್ ಕೇಬಲ್ ಅಂದ್ರೆ ಭೂಮಿಯ ಒಳಗೆ ಕೇಬಲ್ ಅನ್ನ ಅಳವಡಿಸುವ ಮುಖಾಂತರ ವಿದ್ಯುತ್ ಅವಘಡಗಳನ್ನ ನಿಯಂತ್ರಿಸುವಂತದ್ದು, ಗುಣಮಟ್ಟದ ವಿದ್ಯುತ್ ಅನ್ನ ಗ್ರಾಹಕರಿಗೆ ಒದಗಿಸುವಂತದ್ದು, ಹಾಗೆಯೇ ಅಪಘಾತಗಳನ್ನ ನಿಯಂತ್ರಿಸುವಂತ ಸಲುವಾಗಿ ಈ ಒಂದು ಯೋಜನೆಗೆ ಇಂದು ಹೊಸಕೋಟೆ ಕೆಇಬಿ ವೃತ್ತದಲ್ಲಿ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಹಾಗೆಯೇ ಬೆಸ್ಕಾಂನ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ರೂವಾರಿಯಾಗಿದ್ದಂತಹ ಶರತ್ ಬಚ್ಚೇಗೌಡರು ಮಾತನಾಡ್ತಾ, ಗುಣಮಟ್ಟದ ಅವಘಡಗಳನ್ನ ತಪ್ಪಿಸುವಂತಹ ಮತ್ತು ಮಾದರಿ ಟೌನ್ ಮಾಡುವಂತಹ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನ ಹೊಸಕೋಟೆ ಪಟ್ಟಣದಲ್ಲಿ ತರಲಾಗಿದೆ ಅಂತೇಳಿ ತಿಳಿಸಿದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಯಾಮಿ ದೂರ್ವಸೆ ದೂರ್ವ ದೂರ್ವಂತಂ ಯೋ ಅಸ್ಮಾನ್ ಧೂರ್ವತೀತಂ ವಯಂ ವಯಂ ದೂರ್ವಾಮಃ ದಿವ್ಯಾ ಧೂಪಮಾಗ್ರಾಪಯನ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋ ಸಾನೇತೆ ಏಕದಾ ಬ್ರಹ್ಮದೈವ ಯಜಮಾನಾಯಸ್ತೇಜೋ ದದಾತಿ ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ಸಮನಾಯ ಸ್ವಾಹ ಪರಬ್ರಹ್ಮಣೇ ಸ್ವಾಹ ನೈವೇದ್ಯಂ ನಿವೇದಯಾಮಿ. ಭರತಖಂಡೆ ಮೇರೋ ದಕ್ಷಿಣ ವಿಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ karnataka ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿ ಚಾಮುಂಡೇಶ್ವರಿ ದೇವಿನಃ ಪ್ರೀತ್ಯರ್ಥಂ ಅಸ್ಮಿನ್ ಶುಭದಿವಸೆ ಸಂಕಲ್ಪಿತ ಪೂಜಾ ಕರ್ಮಣಃ ಅಸ್ಯ ಹೊಸಕೋಟೆ ಶಾಸಕ ವರ್ಗಾಣಾಂ ಶರತ್ ಬಚ್ಚೇಗೌಡರಾತಿ ಯಥಾ ನಿದಹಾತಿ ವೇದಃ ಸನಃ ಪರಶುತ ದುರ್ಗಾಣಿ ವಿಶ್ವನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ದಿವ್ಯ ಧೂಪಮಾಗ್ರಾಪಯಾಮಿ. ಓಂ ಜಲದೇವನಿಗೆ ಜಯ ದೇವ ಜಯ ದೇವ ಹಿಂದೂ ಕರೆನಾದ ಇಲ್ಲವೆಂದೋ ಜನ ಇಲ್ಲವೆಂದೋ ಹಿಂದೂ ಧರ್ಮ. ಓಂ ಶತಮಾನಂ ಭವತಿ ಶತಾಯು ಪುರುಷ ಶಿವೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಓಂ ಸತ್ವಾ ಸಿಂಚಮೇಶ ಪ್ರಜಾಮಾಯು.
ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ ತೇ ಗೃಹಂ ಸ್ಮರಾಮಿ. ಶುಭಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ಹೌದು, ಹೊಸಕೋಟೆ ನಗರಸಭೆಯಲ್ಲಿ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅಂಡರ್ಗ್ರೌಂಡ್ ಕೇಬಲ್ ಅನ್ನು ಅಳವಡಿಸುವ ಮುಖಾಂತರ ಗುಣಮಟ್ಟದ ವಿದ್ಯುತ್ ಅನ್ನು ಒದಗಿಸುವಂತ ಸಲುವಾಗಿ ಈ ಒಂದು ನೂರು ಕೋಟಿ ರೂಗಳ ಈ ಒಂದು ಯೋಜನೆಗೆ ಚಾಲನೆಯನ್ನ ನೀಡಲಾಗಿದೆ. ಇದರಿಂದಾಗಿ ಇಲ್ಲಿನ ಅಂದ್ರೆ ಹೊಸಕೋಟೆ ಪಟ್ಟಣದ ಮೂವತ್ತೊಂದು ವಾರ್ಡ್ಗಳ ಎಲ್ಲ ನಾಗರಿಕರಿಗೂ ಕೂಡ ಅತಿ ಹೆಚ್ಚಿನ ಒಳ್ಳೆಯ ಗುಣಮಟ್ಟದ ಯಾವುದೇ ಅವಘಡಗಳಿಲ್ಲದೆ ಹಾಗೆಯೇ ವಿದ್ಯುತ್ ಸೋರಿಕೆಯು ಕೂಡ ನಿಯಂತ್ರಣವಾಗೋದ್ರಲ್ಲಿ ಎರಡು ಮಾತಿಲ್ಲ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮುಖಂಡರುಗಳು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮ ಈ ರೀತಿಯಾಗಿ ಯಶಸ್ವಿಯಾಗಿದೆ ಅಂತಂದ್ರೆ ನಾವು ನಮ್ಮ karnataka ರಾಜ್ಯದಲ್ಲಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರಣ್ಣವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಇದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಯಾಕಂತಂದ್ರೆ ಜಾರ್ಜ್ ಸಾಹೇಬ್ರು ಒಂದು ಕಾರ್ಯಕ್ರಮಕ್ಕೆ, ಖಾಸಗಿಯಾದಂಥ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಸುಮಾರು ದಿನದಿಂದ ನಾವು ಹೊಸಕೋಟೆ ನಗರಕ್ಕೆ ಇವತ್ತೇನು ಬೆಂಗಳೂರು ಯಾವ ರೀತಿಯಾಗಿ ವೇಗವಾಗಿ ಬೆಳ್ಕೊಂಡು ಹೋಗ್ತಾ ಇದೆ, ನಗರೀಕರಣ ಬೆಂಗಳೂರಲ್ಲಿ ಹೆಂಗಾಗ್ತಾ ಇದೆ, ಅದೇ ತರದಲ್ಲಿ ಇಲ್ಲಿ ಹೊಸಕೋಟೆಯಲ್ಲಿ ಕೂಡ ನಗರೀಕರಣ ಆಗ್ತಾ ಇದೆ ಅಂತ ಒಂದು ಮನವಿನ ಅವ್ರ ಹತ್ರ ಮಾಡ್ಕೊಂಡಂತ ಸಂದರ್ಭದಲ್ಲಿ ಈಗಾಗ್ಲೇ ಚಂದ್ರಶೇಖರ್ ಸರ್ ಅವ್ರು ಹೇಳ್ದಂಗೆ ಬೆಂಗಳೂರು ನಗರ ಮತ್ತೆ ಮೈಸೂರು ನಗರ ಬಿಟ್ರೆ ಹಲವಾರು ಮಹಾನಗರ ಪಾಲಿಕೆಗಳಲ್ಲಿ ಆಗದೇ ಇದ್ದಂತ ಅಂಡರ್ ಗ್ರೌಂಡ್ ಕೇಬಲ್ ವರ್ಕ್ನ ಇವತ್ತು ಹೊಸಕೋಟೆ ಒಂದು ನಗರಕ್ಕೆ ತಂದುಕೊಟ್ಟಿದ್ದಾರೆ ಅಂತಂದ್ರೆ ನಾವ್ ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವ್ರನ್ನ, ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನ ಮತ್ತೆ ಜಾರ್ಜ್ ಸಾಹೇಬ್ರನ್ನ ನಾವೆಲ್ಲರೂ ಕೂಡ ನೆನ್ಸ್ಕೋಬೇಕು. ಇವತ್ತು ಅವ್ರು ಕೊಟ್ಟಿರಂತ ಒಂದು ಕೊಡುಗೆಯಿಂದ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಈ ರೀತಿಯಾದಂತ ಅಭಿವೃದ್ಧಿ ನೋಡಂತ ಒಂದು ಅವಕಾಶ ನಮ್ಗಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಒಗ್ಗಟ್ಟಾಗಿ ನಾವು ಕೆಲಸನ ಮಾಡಿದ್ರೆ, ಒಂದೇ ಗುರಿ ಒಂದೇ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ರೆ ಯಾವ ರೀತಿಯಾದಂತ ಸಾಧನೆ ನಾವು ಮಾಡ್ಬೋದು ಅಂತಂದ್ರೆ ಅದಕ್ಕೆ ಸಾಕ್ಷಿಯಾದಂತ ಕಾರ್ಯಕ್ರಮ ಅಂದ್ರೆ ಈ ಒಂದು ನೂರು ಕೋಟಿಯ ಅಂಡರ್ ಗ್ರೌಂಡ್ ಕೇಬಲ್ ಕಾಮಗಾರಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ನಮ್ಮ ಸಂಪೂರ್ಣ ಬೆಸ್ಕಾಮಿನ ಅಧಿಕಾರಿ ವರ್ಗದವರು ಚಂದ್ರಶೇಖರ್ ಸರ್ ಸಮೇತ ಸೇರಿದಂತೆ ಒಂದು ಸಣ್ಣದಾಗಿ ಹೇಳ್ಬೇಕಂದ್ರೆ ಜಾರ್ಜ್ ಸಾಹೇಬರ್ ಬರೋದಕ್ಕೋಸ್ಕರ, ಜಾರ್ಜ್ ಸಾಹೇಬರ್ ಬರೋದಕ್ಕಿಂತ ಎರಡು ದಿವಸ ಹಿಂದೆ ಈ ತರ ಇಂಧನ ಸಚಿವರು ನಮ್ಮ ತಾಲೂಕಿಗೆ ಬರ್ತಾ ಇದ್ರಂತ ಬಂದು ಅವ್ರು ನನಗೆ ಮಾಹಿತಿನ ಕೊಟ್ರು. ರಾತ್ರಿ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಜೊತೆ ಕೂತ್ಕೊಂಡು ಸಾಹೇಬರು ಬಂದಂತ ಸಂದರ್ಭದಲ್ಲಿ ನಾವು ಒಂದು ಮನವಿ ಮಾಡ್ಬೇಕು ಅವ್ರಿಗೆ, ನಾವು ಅಂಡರ್ ಗ್ರೌಂಡ್ ಕೇಬಲ್ ವರ್ಕ್ನ ನಮ್ಮ ತಾಲೂಕಿಗೆ ತರಬೇಕು ಅನ್ನೋಂಥದ್ದೊಂದನ್ನ ಮಾತಾಡ್ಕೊಂಡು ಒಂದು ಚರ್ಚೆನ ಪ್ರಾರಂಭ ಮಾಡಿ ಜಾರ್ಜ್ ಸಾಹೇಬ್ರ ನಮ್ಮ ಹತ್ರ ಬರೋಷ್ಟ್ರಲ್ಲಿ ಒಂದು ಮನವಿ ಪತ್ರನ ರೆಡಿ ಮಾಡಿಕೊಂಡು ಬಹುಶಃ ಒಂದು high level pre feasibility report ಮಾಡ್ಕೊಂಡು ನಾವು ಜಾರ್ಜ್ ಸಾಹೇಬ್ರ ಕೈ ಕೊಟ್ಟಾಗ ಬಹುಶಃ ಅವರಲ್ಲಿ ಅದನ್ನ ನೋಡಿಕೊಂಡು ಅದಕ್ಕೆ ಅನುಮೋದನೆ ಕೊಟ್ಟರು. ತುರ್ತಾಗಿ ಫಾಲೋ ಅಪ್ ಮಾಡಿ ಮೂರು ತಿಂಗಳೊಳಗಡೆ ಡಿ ಪಿ ಆರ್ ಮಾಡಿ ಇವತ್ತು ನಾವು ಈ ನೀರು ನೂರು ಕೋಟಿ ಕಾಮಗಾರಿನ ಜಿಲ್ಲಾ ಕೇಂದ್ರಗಳಲ್ಲಿ ಆಗದೆ ಇದ್ದಂಥದ್ದು, ಮಹಾನಗರ ಪಾಲಿಕೆಗಳಲ್ಲಿ ಆಗದೆ ಇದ್ದಂಥದ್ದನ್ನ ಒಂದು ಸಿ ಎಂ ಸಿ ಅಲ್ಲಿ ಮಾಡ್ತಂದಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಒಟ್ಟಾರೆ ಒಂದು ಟೀಮ್ ವರ್ಕ್ ಅಂತ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ನಮ್ಮ ಕೆಳವರ್ಗದಿರ್ತಕ್ಕಂಥ ಜೆ ಇಗಳಿಂದ, ಲೈನ್ ಮ್ಯಾನ್ಗಳಿಂದ, ಇ ಎ ಡಬ್ಲ್ಯೂ ಇಂದ ಹಿಡ್ಕೊಂಡು ತಮ್ಮೆಲ್ಲರ ಶ್ರಮದಿಂದ, ತಮ್ಮೆಲ್ಲರ ಪ್ರಯತ್ನದಿಂದ ಇವತ್ತು ಈ ಕಾಮಗಾರಿ ಯಶಸ್ವಿಯಾಗಿದೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಸುಬ್ಬಣ್ಣ ಅವ್ರು ಹೇಳ್ದಂಗೆ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆ ಟಿಪ್ಪಣಿಗಳು ರಾಜಕಾರಣದಲ್ಲಿ ಸಹಜವಾಗಿ ಇದ್ದೇ ಇರ್ತದೆ. ಆದ್ರೆ ರಾಜಕಾರಣಿ ತಾನೇನ್ ಮಾಡೋಗ್ತಾನಂತಂದ್ರೆ ಏನಾದ್ರೂ ಒಂದು ಅಭಿವೃದ್ಧಿಯ ಸಾಕ್ಷಿ ಗುಡ್ಡೆನ ಬಿಟ್ಟೋಗ್ಬೇಕು ಅನ್ನೋಂಥದ್ದನ್ನ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಆ ರೀತಿಯಲ್ಲಿ ನಾವು ನೋಡ್ಕೊಂತಾ ಬಂದ್ರೆ ಸುಬ್ಬಣ್ಣ ಅವರು ಹೇಳ್ದಂಗೆ ಸನ್ಮಾನ್ಯ ಹಿರಿಯರು ತಾತ ಅವರಾದಂಥ ಚನ್ನಬೈರೇಗೌಡರು ಅವರ ಒಂದು ಸಾಕ್ಷಿ, ಅವರ ಒಂದು ಸಾಧನೆಯ ಸಾಕ್ಷಿ ಗುಡ್ಡ ಇವತ್ತು ಹೊಸಕೋಟೆ ನಗರಾದ್ಯಂತ ಬಿಟ್ಟಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ನೀವು ಹೇಳ್ದಂಗೆ ಏನು ಹೊಸಕೋಟೆಯಲ್ಲಿರ್ತಕ್ಕಂಥ ದೊಡ್ಡ ನಾಲ ಏನಿದೆ, ಆ ನಾಲ ಮಾಡಿಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಹೊಸಕೋಟೆಗೆ ಒಂದು ಆಂಗ್ಲ ಮಾಧ್ಯಮ ಶಾಲೆನ ತಂದ್ಕೊಡೋಂಥದ್ದಾಗಿರ್ಬೋದು, ಹೈಸ್ಕೂಲ್ನ ತಂದ್ಕೊಡೋಂಥದ್ದಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಸಾಕ್ಷಿ ಗುಡ್ಡೆಗಳನ್ನ ಸನ್ಮಾನ್ಯ ಚನ್ನಬೈರೇಗೌಡರು ಬಿಟ್ಟೋಗಿದ್ದಾರೆ. ಅದೇ ರೀತಿಯಲ್ಲಿ ಅವರ ನಂತರ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಬಂದಾಗ ಹೊಸಕೋಟೆ ನಗರಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಗಳಲ್ಲಿ ಸ್ಟೇಡಿಯಂ ಅನ್ನ ತಂದ್ಕೊಟ್ಟಂತಾಗಿರ್ಬೋದು, ಡಿಗ್ರಿ ಕಾಲೇಜಿನ ತಂದ್ಕೊಟ್ಟಂತದ್ದಾಗಿರ್ಬೋದು, ಇಲ್ಲಿಗೆ ಬೇಕಾದಂತ G K B M S ಸ್ಕೂಲ್ನ ಅಭಿವೃದ್ಧಿ ಮಾಡೋಂಥದ್ದಾಗಿರ್ಬೋದು, ಹೊಸಕೋಟೆಗೆ ಸಾಕಷ್ಟು ಹೊಸ ಕಟ್ಟಡಗಳನ್ನ, ತಾಲೂಕ್ ಕಚೇರಿನ ತಾಲೂಕ್ ಕಚೇರಿನ ತಾಲೂಕ್ ಪಂಚಾಯತಿನ, ಮುನ್ಸಿಪಾಲಿಟಿನ, ಆಸ್ಪತ್ರೆನ ಇವೆಲ್ಲವನ್ನೂ ಕೂಡ ಅವ್ರು ತಂದು ಹೊಸಕೋಟೆ ತಾಲೂಕಿನ ಸಮಗ್ರವಾದಂಥ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಸಾಕಷ್ಟು ಅವ್ರದ್ದೇ ಆದಂಥ ಸಾಕ್ಷಿ ಗುಡ್ಡಗಳನ್ನ ಇವತ್ತಿಲ್ಲಿ ಬಿಟ್ಟು ಶಾಶ್ವತವಾದಂಥ ಕೆಲಸಗಳು ಮಾಡ ಹೋಗಿದ್ದಾರೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಹೊಸಕೋಟೆ ನಗರದಲ್ಲಿ ಇವತ್ತು ಚಂದ್ರಶೇಖರ್ ಸರ್ ಅವರು ಸರ್ ಇನ್ನ ಬಿಡ್ಬೇಕಂತಂದ್ರೆ ಸಂಪರ್ಕ ಇರ್ಬೇಕಂತಂದ್ರೆ ರಸ್ತೆಗಳ ಅಗತ್ಯ ಯಾವ ತರ ಇದೆಯೋ ಅದೇ ರೀತಿಯಲ್ಲಿ ಇವತ್ತು ವಿದ್ಯುತ್ತು ನಮ್ಮೆಲ್ಲರಿಗೂ ಕೂಡ ದಿನಬಳಕೆಗೆ ಬೇಕಾದಂಥದ್ದು. ಬೆಳಕಿಗೆ ವಿದ್ಯುತ್ ಬೇಕು, ಮಾತಾಡಕ್ಕೆ ಸಂಪರ್ಕ ಇಟ್ಕೊಳ್ಳೋಕೆ ಮೊಬೈಲ್ ಚಾರ್ಜಿಗೆ ವಿದ್ಯುತ್ ಬೇಕು, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಒಂದು ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನು ಯಾವುದೋ ಒಂದಕ್ಕೆ ವಿದ್ಯುತ್ ಬೇಕು. ಆ ಒಂದು ನಿಟ್ಟಿನಲ್ಲಿ ಈ ವಿದ್ಯುತ್ತಿನ ಜಾಲ ಏನಿದೆ, ವಿದ್ಯುತ್ತಿನ ನೆಟ್ವರ್ಕ್ ನಮ್ಮಲ್ಲಿ ಏನಿದೆ, ಅದರ ಗುಣಮಟ್ಟನ ಜಾಸ್ತಿ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಆರು ಪ್ರಮುಖವಾದಂಥ ಜಾಗಗಳಲ್ಲಿ ಸಬ್ಸ್ಟೇಷನ್ಗಳನ್ನ ನೂತನವಾಗಿ ಮಾಡಂತ ಒಂದು ಕಾರ್ಯಕ್ರಮಕ್ಕೂ ಕೂಡ ನಾವು ಚಾಲನೆ ಕೊಟ್ಟು ಪ್ರಪ್ರಥಮವಾಗಿ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಈ substation sixty six bar eleven ಇರ್ತಕ್ಕಂಥ ಸಬ್ಸ್ಟೇಷನ್ನ two twenty bar eleven substation ಅಂತ ಮೇಲ್ದರ್ಜೆಗೆ ಏರಿಸಿ, ಅದ್ರ ಜೊತೆಗೆ ನಮ್ಮ ದೇವನಗುಂದಿಯಲ್ಲಿರ್ತಕ್ಕಂಥ sixty six bar eleven substation ಅನ್ನು ಕೂಡ two twenty bar eleven substation ಅದಕ್ಕೂ ಮೇಲ್ದರ್ಜೆಗೆ ಏರಿಸಿ, ಈಗ ಹೊಸದಾಗಿ ನಮ್ಮ ಈ ಹಿಂದೆ ಇದ್ದಂಥ ತಹಶೀಲ್ದಾರ್ ವಿಜಯ್ ಕುಮಾರ್ ಸರ್ ಅವರು ಐದು ಭಾಗಗಳಲ್ಲಿ ತಗಲಿ ಹತ್ರ ನಾನೂರ ನಲವತ್ತು ರಿಸೀವಿಂಗ್ ಸ್ಟೇಷನ್ ಅಂದ್ರೆ ಮಾಲೂರ್ಗೆ ಹೊಸಕೋಟೆಗೆ ಎರಡಕ್ಕೂ ಸೇರಿ ಒಂದು ಮೇನ್ ರಿಸೀವಿಂಗ್ ಸ್ಟೇಷನ್ ಆಗ್ತದೆ ಪವರ್ಗೆ. ಅದು ನಾನೂರ ನಲವತ್ತು ಕೆ ವಿ ಎ ಸಬ್ಸ್ಟೇಷನ್ನ ಸುಮಾರು ಹದಿನಾರು ಎಕರೆ ಜಾಗದಲ್ಲಿ ಮಾಡಕ್ಕೋಸ್ಕರ ದೊಡ್ಡ ತಗಲಿಯಲ್ಲಿ ನಾವು ಜಾಗನ ಮಂಜೂರು ಮಾಡಿದೀವಿ. ಅದೇ ರೀತಿಯಲ್ಲಿ ನಮ್ಮ
ಆ ಇಲ್ಲ ಅದು ನೂರಿಪ್ಪತ್ತು ಕೋಟಿ ಹೋಗಿ ಇವಾಗ ನೂರು ಕೋಟಿಗೆ ಫಿಕ್ಸ್ ಮಾಡಿ ನಮ್ಮ ಒಂದು ಕ್ರಿಯಾ ಯೋಜನೆಯನ್ನು ಟೆಂಡರ್ ಆಗಿ, ಡಿ ಡಬ್ಲ್ಯೂ ಆಗಿ, ಆ ವರ್ಕ್ ಆರ್ಡರ್ ಆಗಿ ಈಗ ನಾವು ಕಾಮಗಾರಿನ ಚಾಲನೆ ಮಾಡೋ ಅಂಥ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದೀವಿ. ಇದಕ್ಕೆ ಯಾರಾದರೂ ಕಾರಣ ಆಗಿದ್ರೆ ನಮ್ಮ ಸನ್ಮಾನ್ಯ ಶಾಸಕರು ಶ್ರೀಮಾನ್ ಶ್ರೀ ಶರತ್ ಬಚ್ಚೇಗೌಡರು ಸಾಹೇಬರು, ಅವ್ರನ್ನ ನಾವು ಯಾವತ್ತೂ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಬೇಕು. ಯಾಕೆಂದರೆ ಇಷ್ಟು ಒಂದು ಗ್ರಾಮಾಂತರ ಎಲ್ಲೂ ಹೊಸಕೋಟೆ ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿಗೆ ನಮಗೆ ಈ ಈ ಒಂದು ಯೋಜನೆ ಸ್ಯಾಂಕ್ಷನ್ ಮಂಜೂರಾತಿ ಕೊಟ್ಟಿಲ್ಲ. ನಮ್ಮ ಶಾಸಕರ ಒತ್ತಾಯದ ಮೇರೆಗೆ ಪ್ರಪ್ರಥಮವಾಗಿ ಹೊಸಕೋಟೆ ತಾ ನಗರದಲ್ಲಿ ಮಾತ್ರ ಈ ಒಂದು ಯೋಜನೆ ಮಂಜೂರುಗೊಂಡಿದೆ. ಈ ಒಂದು ಮಂಜೂರುಗೊಂಡ ಯೋಜನೆಯ ವಿವರಗಳು: ಯೋಜನೆಯ ವೆಚ್ಚ ನೂರು ಕೋಟಿ ರೂಪಾಯಿ. ಇದು ನಾವು ಏನು ಮಾಡಿದ್ದೀವಿ ಈಗ ಒಂದು ಲೆವೆನ್ ಕೆ ವಿಗೆ four hundred square M M ಮತ್ತು loop cable two forty square M M ಹಾಕಿದ್ದೀವಿ. ಇದು ಮುಂದಿನ ಇಪ್ಪತ್ತು ವರ್ಷಗಳ ಏನು ಒಂದು ನಮಗೆ ವಿದ್ಯುತ್ ಬೇಡಿಕೆ ಗುರಿ ಏನು ಇಟ್ಕೊಂಡಿದ್ದೀವಿ, ಆ ಇಪ್ಪತ್ತು ವರ್ಷದ ನಮ್ಮದು ಗರಿಷ್ಠ ಎಷ್ಟು ಲೋಡ್ ಬರುತ್ತೆ ಆ ಒಂದು ಪರಿಸ್ಥಿತಿನ ಮನಗಂಡು ನಾವು ಈ ಒಂದು ಇದು ಡಿ ಪಿ ಆರ್ನ ರೆಡಿ ಮಾಡಿದ್ದೀವಿ. ಯಾಕೆಂದರೆ ನಮ್ಮದು four hundred square M M cable ನಾವು ಲೆವೆನ್ ಕೆ ವಿಗೆ ಹಾಕಿದ್ರೆ ನಾವು four hundred amps up to four hundred ಆಮ್ಸ್ವರೆಗೂ ಆ ಕೇಬಲ್ನಲ್ಲಿ ವಿದ್ಯುತ್ನ ಹರಿಸ್ಬೋದು. ಅಂದರೆ ನಮ್ಮ ಹೊಸಕೋಟೆನಲ್ಲಿ ಟೌನ್ನಲ್ಲಿ ಎರಡೇ ಎರಡು ಕೇಬಲ್ ಆದರೆ ಫೋರ್ ಹಂಡ್ರೆಡ್ ಆಮ್ಸ್ ಎರಡು ಕೇಬಲ್ ಆದರೆ ಸಾಕು, ನಾವು ಎಲ್ಲ ಮನೆಗಳಿಗೂ ಕರೆಂಟ್ ಕೊಡ್ಬೋದು. ಆದರೆ ನಾವೀಗ ಐದು ಫೀಡರ್ಗಳನ್ನ ಈ ಒಂದು ಯೋಜನೆಯಲ್ಲಿ ಅಳವಡಿ ಅಳವಡಿಸ್ಕೊಂಡು ಮುಂದಿನ ಇಪ್ಪತ್ತು ವರ್ಷಗಳ ಬೇಡಿಕೆಯನ್ನು ಗಮನತ್ಕೊಂಡು ಹೊಸಕೋಟೆ ಹೊಸಕೋಟೆ ನಗರಸಭೆ ವ್ಯಾಪ್ತಿ ಮತ್ತು ವಿದ್ಯುತ್ ಸೋರಿಕೆ, ವಿದ್ಯುತ್ ಅಡಚಣೆಗಳನ್ನು ಕಡಿಮೆ ಮಾಡೋದು ಒಂದು ನಾವು ಒಂದು ಒಂದು ಈ ಗುರಿಯಾಗಿ ಇಟ್ಕೊಂಡಿದ್ದೀವಿ. ಯಾಕೆಂದರೆ ವಿದ್ಯುತ್ ಓವರ್ ಹೆಡ್ ಲೈನ್ ಇದ್ದರೆ ಯಾರು ಬೇಕಾದ್ರೂ ಹುಕ್ ಹಾಕ್ಬೋದು. ಯು ಜಿ ಕೇಬಲ್ ಆದರೆ ಅಲ್ಲಿ ಈಸಿಯಾಗಿ ಹುಕ್ ಮಾಡೋಕ್ಕಾಗಲ್ಲ. ಮತ್ತು ವಿದ್ಯುತ್ ಪೂರೈಕೆಯಲ್ಲಿ ಗುಣಮಟ್ಟ ಸುಧಾರಿಸೋದು. ಈಗ ಬೆಳಗ್ಗೆಯಿಂದ ನಮ್ಮದು ಒಂದು twenty M A transformer bushing flash over ಆಯಿತು. ಫೈವ್ ತರ್ಟಿ ಫೋರ್ ತರ್ಟಿಗೆ ಬುಷಿಂಗ್ ಫ್ಲಾಶ್ ಓವರ್ ಆಯಿತು. ನಾವು ಅದನ್ನು ರೀಸ್ಟೋರ್ ಮಾಡೋದಕ್ಕೆ ಸುಮಾರು ಎರಡೂವರೆ ಅವರು ಬೇಕಾಯಿತು ನಮಗೆ. ಯಾಕೆಂದರೆ ಟ್ವೆಂಟಿ ಎಮ್ ಎ ಟ್ರಾನ್ಸ್ಫಾರ್ಮರ್ ಅಂದರೆ ಎಂಟೈರ್ ಹೊಸಕೋಟೆ ಟೌನ್ ಮೇಂಟೈನ್ ಮಾಡೋಂಥದ್ದು.
ಅಂತ ಒಂದು ಟ್ರಾನ್ಸ್ಫಾರ್ಮರ್ ಬುಷಿಂಗ್ ಫ್ಲಾಶ್ ಓವರ್ ಆಗೋಯ್ತು, ನಾವು ಕರೆಂಟ್ ಕೊಡೋದಕ್ಕೆ ಕಷ್ಟ ಆಯಿತು. ಈ ಒಂದು ಕೇಬಲ್ ಸಿಸ್ಟಮು ಮತ್ತು R M U underground system ಬಂದಾಗ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಲ್ಲಿ ಮಾತ್ರ ಐಸೋಲೇಟ್ ಮಾಡಿಬಿಟ್ಟು ನಾವು ಬೇರೆ ಕಡೆಯಿಂದ ರಿಂಗ್ ಮೈನ್ ಯೂನಿಟ್ ಬಳಸ್ಕೊಂಡು ನಾವು ಇಮ್ಮಿಡಿಯೇಟಾಗಿ ಕರೆಂಟ್ ಕೊಡೋ ಅಂಥ ಒಂದು ಕಾರ್ಯಕ್ರಮ ಈ ಒಂದು ಕಾಮಗಾರಿ ಕಂಪ್ಲೀಟ್ ಆದಮೇಲೆ ತಮಗೆಲ್ಲರಿಗೂ ಗೊತ್ತಾಗುತ್ತೆ.
ಹದಿನೆಂಟು ಮತ್ತು ಹತ್ತೊಂಬತ್ತು ಮೂವತ್ತರಲ್ಲಿ ಏನು ಅಲ್ಪಸಂಖ್ಯಾತರ ನಿಗಮದಿಂದ ಮಂಜೂರು ಆಗಿರ್ತಕ್ಕಂಥ ಸಿ ಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳನ್ನು ಸಹ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ. ಇದೀಗ ತಾನೇ ಏನು ನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹೊಸಕೋಟೆ ನಗರಕ್ಕೆ ಒಂದು ವರ್ಷದ ಹಿಂದೆ ಒಂದು ಮಾತನ್ನು ಕೊಟ್ಟಿದ್ರು ಅವರು. ಏನೋ ಜಾರ್ಜ್ ಸಾಹೇಬರು ನಮ್ಮ ಹೊಸಕೋಟೆ ಮಿಷನ್ ಹಾಸ್ಪಿಟಲ್ ಹತ್ರ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಬಂದಾಗ ಅವರಿಗೆ ಮನವಿಯನ್ನು ಸಲ್ಲಿಸಿ ಆ ಕಾರ್ಯಕ್ರಮವನ್ನು ಹೊಸಕೋಟೆ ನಗರಕ್ಕೆ ಮಾಡಿಕೊಟ್ಟಂತ ಸನ್ಮಾನ್ಯ ಶರತ್ ಬಚ್ಚೇಗೌಡರಿಗೆ ಹೊಸಕೋಟೆ ನಗರದ ಮತ್ತು ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ, ಯಾಕಂದ್ರೆ ನುಡಿದಂತ ನಡೆದ ನಡೆಯೋ ಶಾಸಕರು ಯಾರಾದ್ರಿದ್ರೆ ಅದು ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರು ಸನ್ಮಾನ್ಯ ಶರತ್ ಬಚ್ಚೇಗೌಡ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕೇಂದ್ರಗಳು ಸಹ ಇನ್ನೂ ಯಾವುದು ಯು ಜಿ ಕೇಬಲ್ ಆಗಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾವುದೇ ಸಹ ಹೊಸ ತಾಲೂಕು ಲೆವೆಲಲ್ಲಿ ನಾವು ಇನ್ನೂ ಆ ಥರ ತಗೊಳ್ಳಿಲ್ಲ. ಆದರೆ ನಾವು ಇಲ್ಲಿಗೆ ಬಂದಾಗ ಸಾಹೇಬ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಮೂವತ್ತು ವರ್ಷದ ಲೋಡ್ ಗ್ರೋತು ಇವೆಲ್ಲ ನಾವು ಡಿಸ್ಕಸ್ ಮಾಡಿ ಆಮೇಲೆ ಆಗೋ ಅವಘಡಗಳು ಮತ್ತು ಇಂಟ್ರಪ್ಷನ್ನು ಅವೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡಿ ಹಿಂಗೆಲ್ಲ ಆಗಿದೆ ಅಂತ ಸಾಹೇಬ್ರ ಹತ್ರ ಹೇಳಿದಾಗ ಇದನ್ನ ನಾವು ಇಂಧನ ಸಚಿವರ ಹತ್ರ ಗಮನಕ್ಕೆ ತೊಗೊಂಡು ಬಂದು ಮಾಡೋಣ ಅಂತಂದಾಗ ಫಸ್ಟ್ ಇಲ್ಲಿ ಬಂದಾಗ ಮಿಷಿನ್ ಇಲ್ಲಿ ಸ್ಕೂಲಲ್ಲಿ ಬಂದಾಗ ಆ ಪ್ರೋಗ್ರಾಮಿಂದ ಸ್ಟಾರ್ಟ್ ಆಗಿ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಹಂತದಲ್ಲೂ ಡಿ ಪಿ ಆರ್ ಮಾಡೋದ್ರಿಂದ ಡಿ ಪಿ ಆರ್ ಸ್ಯಾಂಕ್ಷನ್ ಆಗಿ ನಮ್ಮಲ್ಲಿ ಬೋರ್ಡಲ್ಲಿ ಇಡತ್ತು, ಬೋರ್ಡಲ್ಲಿ ಇಟ್ಟಾದಮೇಲೆ ಬೋರ್ಡ್ ಅಜೆಂಡಾ ತರೋದ್ವರೆಗೂ ಮತ್ತು ಬೋರ್ಡಲ್ಲಿ ಪಾಸ್ ಆಗೋವರೆಗೂ ಟೆಂಡರ್ ಕರೆಯೋವರೆಗೂ ನಮ್ಮ ಸನ್ಮಾನ್ಯ ಶಾಸಕರ ಬಲವಾದ ಮತ್ತು ಅತ್ಯಂತವಾದ ಶ್ರಮ ಶ್ರಮ ಇರ್ತದೆ. ಸೊ ಈಗ ನೀವು ಕೋಲಾರ ಜಿ ಕೋಲಾರ ನಗರಕ್ಕೆ ಹೋಗಿ ಎಲ್ಲ ಕಡೆ ಓವರ್ ಹೆಡ್ ಇದೆ. ಚಿಕ್ಕಬಳ್ಳಾಪುರ ನಗರ ಜಿಲ್ಲೆ ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲಿದೆ ಎಕ್ಸೆಪ್ಟ್ ಬೆಂಗಳೂರು, ಈಗ ಮೈಸೂರಲ್ಲಿ ಈಗ ಜಸ್ಟ್ ಟೇಕಪ್, ಅದು ಬಿಟ್ಟರೆ ಜಿಲ್ಲಾ ಕೇಂದ್ರಗಳೆಲ್ಲ ಬಿಟ್ಟರೆ ಜಿಲ್ಲಾ ಕೇಂದ್ರಗಳಲ್ಲೂ ಆಗದೋದು ಕೆಲಸ ನಮ್ಮ ಹೊಸಕೋಟೆ ನಗರದಲ್ಲಿ ಆಗ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಒಂದು ನಮ್ಮ ಶಾಸಕರ ಶ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇದು ಬೆ ಹೊಸ ಹೊಸಕೋಟೆ ಕ್ಷೇತ್ರ ಏನಿದೆ ಅದು ಬೆಂಗಳೂರು ಹತ್ರ ಇದರಿಂದ ಜಾಸ್ತಿ ಗ್ರೋತ್ ಇರೋದ್ರಿಂದ ನಾವು ಅವತ್ತು ಸ್ಟೇಷನ್ಗಳು ಇಲ್ಲಿ ಲೋಡ್ ಶೆಡ್ಡಿಂಗ್ ಎಲ್ಲ ಆಗ್ತಾಯಿದೆ, ಸ್ಟೇಷನ್ಗಳು ಮಾಡಬೇಕು ಅಂದಾಗ ಕೂಡಲೇ ನಮಗೆ ಎಲ್ಲೆಲ್ಲಿ ಸ್ಟೇಷನ್ಗೆ ಐಡೆಂಟಿಫೈ ಮಾಡಿ ಜಾಗನ ಜಾಗನ ಎಲ್ಲ ಗುರುತಿಸಿ ನಮಗೆ ತಹಶೀಲ್ದಾರ್ಗೆ ಎಲ್ಲ ಡೈರೆಕ್ಷನ್ ಕೊಟ್ಟು ನಮಗೆ ನಾಲ್ಕು ಜಾಗ ಈಗ ಆಲ್ರೆಡಿ ಮಂಜೂರಾತಾಗಿದೆ. ಆ ನಾಲ್ಕು ಕಡೆ ಉಪಕೇಂದ್ರಗಳು ಸಹ ಈಗ ಟೇಕಪ್ ಆಗ್ತದೆ. ಈ ಇದು ಹೊಸನ ಇಲ್ಲಿ ಹೊಸಕೋಟೆ ಇದರಲ್ಲಿರೋ ಇದು ಅಪ್ಗ್ರೇಡ್ ಆಗಿ ಟೂ ಟ್ವೆಂಟಿ ಆಗುತ್ತೆ. ದೇವನಗುಂದಿದ್ದು two twenty K V upgrade ಆಗೋದ್ರಿಂದ ನಮಗೆ ಮೂವತ್ತು ವರ್ಷ ಗಂಟ ಯಾವುದೇ ವಿದ್ಯುತ್ ಬೇಡಿಕೆ ಎಷ್ಟೇ ಲೋಡ್ ಗ್ರೋತ್ ಆದ್ರೂ, ಎಷ್ಟೇ ಮನೆಗಳು ಬಂದರೂ, ಎಷ್ಟೇ ನಗರ ಬೆಳೆದ್ರೂ ಸಹ ನಾವು ಯಾವುದೇ ವಿದ್ಯುತ್ ಸಮಸ್ಯೆಗಳನ್ನ ಅಳವಡಿಸಿಲ್ಲ. ಅಷ್ಟು ದೂರದೃಷ್ಟಿಯ ಒಂದು ಯೋಜನೆಯನ್ನು ನಮ್ಮ ಶಾಸಕರು ನಮಗೆ ನಿಮಗೆ ಎಲ್ಲರಿಗೂ ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲ್ಲ.
ಎಲ್ಲ ನಾಯಕರುಗಳೇ, ಈ ಹೊಸಕೋಟೆ ಬಗ್ಗೆ ತುಂಬಾ ಕಾಳಜಿ ಇರ್ತಕ್ಕಂಥ ಕುಟುಂಬ ಯಾವ್ದಾದ್ರು ಇದೆ ಅದು ನಮ್ಮ ಬೆಳಗನಹಳ್ಳಿ ಕುಟುಂಬದವರು. ಯಾಕಂದ್ರೆ ಬೆಳಗನಹಳ್ಳಿ ಕುಟುಂಬದಲ್ಲಿ ಪ್ರಪ್ರಥಮ ರಾಜಕಾರಣಿಗಳಾದಂಥ ನಮ್ಮ ಸನ್ಮಾನ್ಯ ಚನ್ನಬೈರೇಗೌಡರ ಕಾಲದಿಂದಲೂ ಸಹ ನಮ್ಮ ತಾಲೂಕಿಗೆ, ನಮ್ಮ ಟೌನಿಗೆ ತುಂಬಾ ಕೆಲಸಗಳನ್ನು ಮತ್ತೆ ಸಮಾಜ ಸೇವೆ ಮತ್ತು ತಾಲೂಕಿನ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾವ್ರೆ. ಯಾಕಂದ್ರೆ ಮುಂದಿನ ಕಾಲದಲ್ಲಿ ಈ ದೊಡ್ಡ ಮಾರಿ ಇತ್ತು, ಮಳೆ ಬಂದ್ರೆ ದೊಡ್ಡ ಮಾರಿ ತುಂಬ ನಮ್ಮ ಕೆಳಗಿನ ಪೇಟೆ ಎಲ್ಲ ತುಂಬೋಗ್ಬಿಡ್ತಾ ಇತ್ತು. ಅಂತ ದೊಡ್ಡ ಮಾರಿಯನ್ನ ಕಲ್ಲು ಕಟ್ಟಡ ಕಟ್ಟಿಸಿದಂಥವ್ರು ನಮ್ಮ ಚನ್ನಬೈರೇಗೌಡರು. ಹೇಳ್ತೀನಿ, ಎಲ್ಲ ಮೋರಿ ಇಲ್ದಿದ್ದ ಕಾಲದಲ್ಲಿ ಮೋರಿ ತೆಗೆಸಿ ಅದು ಕಲ್ಲು ಕಟ್ಟಡ ಕಟ್ಟಿಸಿದಂಥವ್ರು ನಮ್ಮ ಚನ್ನಬೈರೇಗೌಡರು. ಈಗ ನಮ್ಮ ಹೊಸಕೋಟೆಯಲ್ಲಿ ಯಾರಾದ್ರೂ ನಾವು ಟೌನ್ನಲ್ಲಿ ಇರ್ತಕ್ಕಂಥವ್ರು ನೀರು ಕುಡಿತಾ ಇದೀವಿ ಅಂದ್ರೆ ಅದು ಚನ್ನಬೈರೇಗೌಡರ ಶ್ರಮ. ಯಾಕಂದ್ರೆ ಆಗಿನ ಕಾಲದಲ್ಲಿ ನೀರಿಗೆ ಏನು ವ್ಯವಸ್ಥೆ ಇರಲಿಲ್ಲ. ಆಗ ಚನ್ನಬೈರೇಗೌಡರು ಪುರಸಭೆ ಅಧ್ಯಕ್ಷರಾಗಿದ್ದಾಗ ದೊಡ್ಡ ಬಾವಿ ತೋರಿಸಿ ಇಡೀ ಟೌನ್ಗೆ ನೀರು ಕೊಟ್ಟಂತ ಮಹಾನಾಯಕರು. ಆಗಿನ ಕಾಲದಿಂದ ಬ ಚನ್ನಬೈರೇಗೌಡರಾಗ್ಬೋದು, ನಮ್ಮ ಬಚ್ಚೇಗೌಡರಾಗ್ಬೋದು, ನಮ್ಮ ಶರತ್ ಬಚ್ಚೇಗೌಡರಾಗ್ಬೋದು, ಆಗಿನ ಕಾಲದಿಂದ ನಮ್ಮ ತಾಲೂಕಿನ ಸೇವೆ ಮಾಡ್ಕೊಂಡ್ ಬರ್ತಾವ್ರೆ. ಆದ್ರೆ ನಮ್ಮ ಶರತ್ ಬಚ್ಚೇಗೌಡರು ಪಾದಾರ್ಪಣೆ ಮಾಡಿದ ಮೇಲೆ ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲೂ ಒಂದು ಶುದ್ಧ ಕುಡಿಯುವ ಘಟಕದ ನೀರಿರ್ಲಿಲ್ಲ. ಯಾಕಂದ್ರೆ ಸಾವಿರದ ನಾನೂರು ಅಡಿಯಿಂದ ಫ್ಲೋರೈಡ್ ಎಂಬ ವಿಷಕಾರಿ ಬಂದು ನೀರು ಕುಡಿದ್ರೆ ಎಲ್ರಿಗೂ ಮೂಳೆ ಸೌದು ಕಾಯಿಲೆಗಳು ಬರ್ತಾ ಇತ್ತು. ಅದನ್ನು ಮನಗೊಂಡಂತ ನಮ್ಮ ಶಾಸಕರು ಸುಮಾರು ಗ್ರಾಮಗಳಲ್ಲಿ, ಸುಮಾರು ಅಂದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮಗಳ ಸ್ವಂತ ಹಣದಿಂದ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಹಾಕ್ಸ್ಕೊಟ್ರು. ಅದೇ ರೀತಿಯಾಗಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ರು, ಮತ್ತೆ ನಮ್ಮ ಅಂಗನವಾಡಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ರು. ಸಿ ಎಸ್ ಆರ್ ಫಂಡ್ನಿಂದ ಸುಮಾರು ಶಾಲೆಗಳನ್ನ, ಹಳ್ಳಿಗಳಲ್ಲಿ ಶಾಲೆಗಳೆಲ್ಲ ಯಾರು ಅಡ್ಮಿಷನ್ಗಳಾಗ್ತಾ ಇರ್ಲಿಲ್ಲ, ಈಗ ಒಳ್ಳೆ ಅಡ್ಮಿಷನ್ಗಳಾಗ್ತಾ ಇದೆ ಸ್ಕೂಲ್ಗಳು. ಅಂತಂತ ಕೆಲಸ ಮಾಡ್ಕೊಂಡ್ಬಂದು ಇವತ್ತು ಶಾಸಕರು ಮೊನ್ನೆ ಒಂದು ಎರಡು ಮೂರು ತಿಂಗಳ ನಡೆದಂತ ಘಟನೆಗಳು, ಯಾರೋ ಪಾಪ ಮಕ್ಕಳು ಆಟ ಆಡೋ ಟೈಮಲ್ಲಿ ಲೈನ್ ಮೇಲೆ ಒಂದು ಕಡ್ಡಿ ಬಿದ್ದು ಕಂಬಿ ಬಿದ್ದು ಅವನು.
ಇನ್ನು ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಯೋಜನೆಯ ಗಾತ್ರ, ಯೋಜನೆಯಿಂದ ಆಗುವಂತ ಪ್ರಯೋಜನಗಳನ್ನ ಶರತ್ ಬಚ್ಚೇಗೌಡರು ವಿವರಿಸಿದ್ದು ಹೀಗೆ.
ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ಒಂದು ನಗರಸಭೆಯ ವ್ಯಾಪ್ತಿಯಲ್ಲಿ ರಾಜ್ಯಾದ್ಯಂತ ಪ್ರಪ್ರಥಮ ಬಾರಿಗೆ ಅಂಡರ್ಗ್ರೌಂಡ್ ಕೇಬಲಿನ ಅಳವಡಿಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ನಮಗೊಂದು ಸಂತೋಷ ಏನಂತಂದರೆ, ಬರೀ ಅಂಡರ್ಗ್ರೌಂಡ್ ಕೇಬಲಲ್ಲಿ ಹೆಚ್ ಟಿ ಹೈ ಟೆನ್ಷನ್ ಮತ್ತು ಎಲ್ ಟಿ ಲೋ ಟೆನ್ಷನ್ ಅಂತಿದೆ. ಹೊಸಕೋಟೆ ನಗರದಲ್ಲಿ ನಾವು ಹೈ ಟೆನ್ಷನ್ ಮತ್ತು ಲೋ ಟೆನ್ಷನ್ ಎರಡನ್ನೂ ಕೂಡ ಬಳಸಿ ಅಂಡರ್ಗ್ರೌಂಡ್ ಕೇಬಲ್ ಮಾಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರಿಗೆ, ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ವಿದ್ಯುತ್ತಿನ ಗುಣಮಟ್ಟ ಹೆಚ್ಚಾಗುತ್ತೆ, ಸೋರಿಕೆ ತಡೆಗಟ್ಟುತ್ತೆ ಮತ್ತು ತಂತಿಗಳು ಇವತ್ತು ಇರೋದ್ರಿಂದ ಏನು ಒಂದು ಸೇಫ್ಟಿ ಇದೆ, ಆ ಸೇಫ್ಟಿ ಕೂಡ ಜಾಸ್ತಿ ಆಗುತ್ತೆ. ಜನಕ್ಕೆ ಅಪಘಾತ ಆಗಂಥದ್ದು ತಪ್ಪುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ನೂರು ಕೋಟಿಯಲ್ಲಿ ಇದನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಇಂಧನ ಸಚಿವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ನಾವು ಈ ಸಂದರ್ಭದಲ್ಲಿ ಕೋರಬೇಕಾಗ್ತದೆ. ಯಾಕಂದರೆ ಅವರು ಹೊಸಕೋಟೆ ನಗರದ ಒಂದು ಬೆಳವಣಿಗೆ ಅಭಿವೃದ್ಧಿಯನ್ನು ಮನಗೊಂಡು ಇದಕ್ಕೆ ಈ ಒಂದು ಕಾ ಯೋಜನೆಯನ್ನು ಕೊಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ಈ ಒಂದು ಯೋಜನೆನ ಸುಮಾರು ನಾವು ಇಲ್ಲಿರ್ತಕ್ಕಂಥವರು ಅತ್ಯಂತ ವೇಗವಾಗಿ, ನೀಟಾಗಿ, ಸುಸಜ್ಜಿತವಾಗಿ ಮಾಡಬೇಕು ಅಂತ ಮಾರ್ಗದರ್ಶಿ ಸೂಚನೆ ಕೊಟ್ಟು ಆರು ತಿಂಗಳೊಳಗಡೆ ಈ ಕಾಮಗಾರಿನ ಮುಗಿಸ್ಬೇಕು ಅಂತ ನಾವು ಅವ್ರಿಗೆ ಒಂದು ಗಡುವನ್ನ ಕೊಟ್ಟಿದ್ದೀವಿ. ಇದರಲ್ಲಿ ವಿಶೇಷವಾದ ಏನಂತಂದರೆ ಒಂದು ಕೇಬಲ್ ಡಕ್ಟ್ನ ಮಾಡೋ ಮುಖಾಂತರವಾಗಿ ಬೇರೆ ಬೇರೆ ಕಡೆ ಹೆಚ್ ಡಿ ಡಿ ಕೇಬಲ್ ಅಂತ ಹಾಕಿ ಕೇಬಲ್ನ ರೋಡಲ್ಲಿ ಡ್ರಿಲ್ಲಿಂಗ್ ಮುಖಾಂತರ ಮಾಡ್ತಾರೆ. ಬಟ್ ನಮ್ಮಲ್ಲಿ ಮೇನ್ ಕೇಬಲಿನ ಅಳವಡಿಕೆಯನ್ನು ನಾವು ಡಕ್ಟ್ ಮುಖಾಂತರ ಮಾಡಿ ಬೇರೆ ಸಬ್ ಏನು ಲೋ ಟೆನ್ಷನ್ ಫೀಡರ್ಗಳಿರುತ್ತೆ ಅವನ್ನ ನಾವು ಇವತ್ತು ಹೆಚ್ ಡಿ ಮಾರ್ಗ್ ಮೆಥಡಲ್ಲಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಗರ ಬೆಳೀತಾ ಹೋದರೂ ಕೂಡ ಎಲ್ಲಿ ಕೂಡ ವಿದ್ಯುತ್ತಿಗೆ ತೊಂದರೆ ಆಗದಿದ್ದಂಥ ರೀತಿಯಲ್ಲಿ ನಾವು ಈ ನಾವು ವ್ಯವಸ್ಥೆನ ಬೆಳೆಸ್ಕೊಂಡು ಹೋಗ್ಬೋದು ಅಂಥದ್ದು ನಮಗೊಂದು ಸಮಾಧಾನ, ಸಂತೋಷ.
ಒಟ್ನಲ್ಲಿ ಇದೀಗ ರಾಜ್ಯದಲ್ಲಿಯ ಪ್ರಪ್ರಥಮ ಬಾರಿಗೆ ಇಡೀ ನಗರಸಭೆ ಅಂಡರ್ಗ್ರೌಂಡ್ ಕೇಬಲಿಂಗ್, ಅದರಲ್ಲೂ ವಿದ್ಯುತ್ ಕೇಬಲಿಂಗ್ ಆಗ್ತಾ ಇರುವಂತದ್ದು. ಎಚ್ ಟಿ ಲೈನ್ ಮತ್ತು L T line, higher tension line ಮತ್ತು ಲೋಯರ್ ಟೆನ್ಷನ್ ಲೈನ್ ಗಳನ್ನ ಭೂಮಿ ಒಳಗೆ ಅಳವಡಿಸಿ ಗ್ರಾಹಕರಿಗೆ ಒದಗಿಸುವಂತ ಒಂದು ವಿಶಿಷ್ಟವಾದಂತ ಯೋಜನೆ ಇದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.